ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ವತಿಯಿಂದ ಇವತ್ತು ನಾವು ಸಂಸ್ಥಾಪಕರು ಮತ್ತೆ ನಮ್ಮ ಕಾರ್ಯಕರ್ತರು, ಪದಾಧಿಕಾರಿಗಳೆಲ್ಲ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದೀವಿ. ಈ ದಿವಸ ಏನಕ್ಕೆ ಭೇಟಿ ಕೊಟ್ಟಿದ್ದೀವಿ ಅಂದ್ರೆ, ದಸರಾ ಹಬ್ಬ ತುಮಕೂರಾಗೆ 2 ವರ್ಷದಿಂದ ಬಹಳ ಅದ್ದೂರಿಯಿಂದ ನಡೆಸ್ತಾ ಇದ್ದಾರೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯಿಂದ. ಅದಕ್ಕೋಸ್ಕರ ನಾವು ಹಣ್ಣು ಹಂಪಲು ರೋಗಿಗಳಿಗೆ ಹಂಚಕ್ಕೆ ಈ ದಿವಸ ಬರ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ದಸರಾ ಜೋರಾಗಿ ಮಾಡಿ ನಮ್ಮ ತುಮಕೂರಾಗೆ ಎಲ್ಲ ನೋಡಕ್ಕೆ ಮೈಸೂರು ಹೋಗ್ತಿದ್ರು ದಸರಾ ನೋಡಕ್ಕೆ. 2 ವರ್ಷದಿಂದ ಇಲ್ಲೇ ಆಚರಿಸ್ತವ್ರೆ, ಚೆನ್ನಾಗಿ ಆಚರಿಸ್ತವ್ರೆ. ಅದೇ ತರ ಇನ್ನು ಮುಂದಿನ ದಿನಗಳಲ್ಲಿ ಆಚರಿಸ್ತಾ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಂತೀವಿ. ಅದ್ರಲ್ಲಿ ಪರವಾಗಿ ನಾವು ರೋಗಿಗಳಿಗೆ ಹಣ್ಣು ಹಂಪಲು ಹಂಚಕ್ಕೆ ಬಂದಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾಡ ಹಬ್ಬ ದಸರಾ ಆರಂಭವಾಗಿರುವಂತ ದಿನ. ಇವತ್ತು ನವರಾತ್ರಿ ಕೂಡ. ದಸರಾ ಹಬ್ಬ ಕಳೆದ ಹಲವಾರು ತಲಾಂತರದಿಂದ ಮೈಸೂರು ದಸರಾ ಯಾವ ರೀತಿ ನಡೆದಿದೆ, ಅದೇ ಮಾದರಿಯಲ್ಲಿ ಕಳೆದ 2 ವರ್ಷಗಳಿಂದ ತುಮಕೂರಿನಲ್ಲಿ ಅದ್ಧೂರಿಯಾಗಿ ದಸರಾ ನಾವೆಲ್ಲ ಸೇರಿ ಆಚರಣೆ ಮಾಡ್ತಾ ಇದೀವಿ. ಇವತ್ತು ದಸರಾ ಹಬ್ಬ ಪ್ರಾರಂಭ ಆದಂತ ದಿನ ಇವತ್ತು. ಇವತ್ತು ನವರಾತ್ರಿಯ ಪ್ರಯುಕ್ತ ನಾವು ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಇಲ್ಲಿ ಒಳಗಡೆ ಇರುವಂತ ರೋಗಿಗಳು ಈ ನವರಾತ್ರಿ ದಿನ ಎಲ್ರು ಆರೋಗ್ಯವಂತರಾಗಿರ್ಲಿ, ಎಲ್ರು ಚೆನ್ನಾಗಿರ್ಲಿ, ನಮ್ಮ ದಸರಾ ಹಬ್ಬ ವೈಭವ ಖುಷಿಲಿ ಅವರು ಪಾಲ್ಗೊಳ್ಳಿ, ಅವ್ರಾದಷ್ಟು ಚೇತರಿಸ್ಕೊಳ್ಳಿ ಅಂತೇಳಿ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು ಬಾಬಾ ಸರ್ ಅವರ ನೇತೃತ್ವದಲ್ಲಿ ಮತ್ತು ಯುವ ಘಟಕ ಶಾವೇಜ್ ಮತ್ತು ಇರ್ಫಾನ್ ಮತ್ತು ಹಲವಾರು ಯುವ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳ ಜೊತೆ ಸೇರಿ ಇವತ್ತು ರೋಗಿಗಳಿಗೆ ಹಣ್ಣು ಹಂಪಲುಗಳು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಆ ದೇವರಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ಎಲ್ಲರೂ ಆರೋಗ್ಯವಂತರಾಗಿ, ಖುಷಿಯಾಗಿ, ಸಡಗರದಿಂದ ಈ ದಸರಾ ಹಬ್ಬ ಆಚರಿಸ್ಲಿ. ಇನ್ನು ಮುಂದೆ ವರ್ಷ ಮುಂದಿನ ದಿನಗಳಲ್ಲಿ ನಮ್ಮ ತುಮಕೂರಲ್ಲಿ ಈಗ ಅದ್ಧೂರಿಯಾಗಿ ದಸರಾ ನಡೀತಾ ಇದೆ, ಇನ್ನೂ ಅದ್ದೂರಿಯಾಗಿ ದಸರಾ ನಡೀಲಿ, ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗ್ಲಿ ನಮ್ಮ ತುಮಕೂರು ದಸರಾ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ರಾಜ್ಯಾದ್ಯಂತ ಎಲ್ಲಾ ಜನರಿಗೂ ನಮ್ಮ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯಿಂದ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಸರಾ ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲಿ. ನಾವೆಲ್ಲ ಒಂದಾಗಿ ಒಟ್ಟಾಗಿ ಜಾತಿ ಭೇದ ಭಾವ ಇಲ್ಲದೆ ನಮ್ಮ ನಾಡು ನುಡಿಗೋಸ್ಕರ ಓಡಾಡೋಣ, ನಾವೆಲ್ಲ ಒಂದೇ ಅನ್ನೋ ಒಂದು ಮನೋಭಾವನ ಬೆಳ್ಸೋಣ. ಪ್ರಜಾಪ್ರಭುತ್ವದಡಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ರಾಜ್ಯ ಉಸ್ತುವಾರಿ ಸೈಯದ್ ಅಸ್ಗರ್.